ಸ್ವಾಮಿಗಳ ಯಾತ್ರಾ ಮಹೋತ್ಸವದ ಅಂಗವಾಗಿ ಇಲ್ಲಿ ಪ್ರತಿ ಹಳ್ಳಿಯವರು ಒಂದೊಂದು ಕ್ರೀಡೆ ಕ್ರೀಡೆಗಳನ್ನ ಆಯೋಜನೆ ಮಾಡ್ಕೋತಾರೆ. ಉಕುಮನಾಳ, ಹೆಗಡ್ಯಾಳ, ಕತ್ನಾಳಿ, ಉತ್ನಾಳ, ಮಾಲ, ಹೊನ್ನುಟ್ಟಿಗೆ ಪ್ರತಿ ಹಳ್ಳಿಯವರು ತಮ್ಮ ತಮಗೆ ಯಾವ ಕ್ರಿಯೆಗಳನ್ನ ಇಲ್ಲಿ ಏರ್ಪಾಡು ಮಾಡ್ಬೇಕಂತ ಅನಿಸ್ತದ ಆ ಕ್ರಿಯೆಗಳನ್ನ ಇಲ್ಲಿ ಏರ್ಪಾಡು ಮಾಡ್ತಾರೆ. ಆಯೋಜಕರು ಅವರೇ, ಬಹುಮಾನ ವಿತರಕರು ಅವರೇ. ಇಲ್ಲಿ ಶ್ರೀಮಠದಿಂದ ಯಾ ಏನಿಲ್ಲ, ಶ್ರೀಮಠದ ಆಶೀರ್ವಾದ ಮಾತ್ರ ಮುಖ್ಯ ಅದ. ಇಲ್ಲಿ ಏನದಂದ್ರೆ ಇಲ್ಲಿ ನಾವು ಪ್ರಥಮದಾಗಿ ಉಕುಮನಾಳ ಗ್ರಾಮದವ್ರು ಏನದ kesarugadde otaನ ಆಯ್ಕೆ ಮಾಡ್ಕೊಂಡಿದ್ವಿ. ಇದನ್ನ ಮಲೆನಾಡಲ್ಲಿ ಜಾಸ್ತಿ ಮಾಡ್ತಿದ್ರು, ನಾವು ಇಲ್ಲಿ ಬರದ್ನಾಡಲ್ಲಿ ಮಾಡ್ಬೇಕಂತ ನಮಗೆ ಅನಿಸ್ತು, ಅದಕ್ಕಾಗಿ ನಾವು ಇಲ್ಲಿ ಆಯ್ಕೆ ಮಾಡ್ಕೊಂಡಿವಿ. ಮಾಡಿದ್ರು ಆದ್ರೆ ಫಸ್ಟ್ ವರ್ಷ ನಮ್ಗೆ ಭಾಳ ತ್ರಾಸ ಆಯ್ತು ಇದು ಮಾಡ್ಬೇಕಾದ್ರೆ, ಹೆಂಗೆ ಮಾಡ್ಬೇಕಪ್ಪ ಅಂತ ಏನು ನಮ್ಗೆ ಇದು ಆಗ್ತಿದ್ದಿಲ್ಲ. ಆದರೆ
ಗುರು ಚಕ್ರವರ್ತಿ ಸದಾಶಿವನ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಕೆಸರಿನ ಗದ್ದೆ ಓಟವನ್ನು ಈ ಉಕುಮನಾಳ ಗ್ರಾಮಸ್ಥರು ಹಮ್ಮಿಕೊಂಡಿದ್ದಾರೆ. ಇದು ನಾನು ಸತತವಾಗಿ ನಾಲ್ಕು ವರ್ಷ ಆಯ್ತು ಪ್ರಥಮ ಸ್ಥಾನ ಬರುತ್ತೇನೆ ಮತ್ತು ಪ್ರಥಮ ಸ್ಥಾನ ಆದವರಿಗೆ ಐದು ಸಾವಿರ ರೂಪಾಯಿ ಸತತವಾಗಿ ಮೂರು ವರ್ಷ ಆದಿನಿ ಒಂದು ಬೆಳ್ಳಿ ಕಡೆಯನ್ನು ಹಾಕಿದ್ದಾರೆ.
ಹ್ಞೂ
ಈ ವರ್ಷ ನಾಲ್ಕನೇ ಸಾರಿ ಫಸ್ಟು.
ನಾಲ್ಕನೇ ಸರಿ ಫಸ್ಟ್ ಹೊಡೆದೆ. ಏನೇನು ತಯಾರಿ? ಯಾಕಂದ್ರೆ ಈ ಕೆಸರಿನ ಗದ್ದೆ ಅಂದ್ರೆ ನಮ್ಮ ಕಡೆ ಮಾಡೋದಿಲ್ಲ, ಮಲೆನಾಡು ಕಡೆ ಇರ್ತದೆ.
ಇದು
ಇಲ್ಲಿ ಹೆಂಗೆ ನೀವು ಪ್ರಾಕ್ಟೀಸ್ ಮಾಡಿದ್ದು ಹೆಂಗೆ?
ಇದು ನಮ್ಮದು ಭಗತ್ ಸಿಂಗ್ ಕೋಚಿಂಗ್ ಸೆಂಟರ್ ಅಂತ ಒಂದು ಹುಬ್ಳಿಯಲ್ಲಿ ಐತ್ರಿ.
ಹ್ಞೂ ಹ್ಞೂ
ಅದಕ್ಕೆ ನಾನೇ ಕೋಚ್ ಮಾಡ್ತೀನಿ. ಇಂಡಿಯನ್ ಆರ್ಮಿಯಲ್ಲಿ ಹೋಗೋರಿದ್ರೆ ಅವರಿಗೂ ನಾನೇ ಕೋಚ್ ಮಾಡ್ತೀನಿ.
ಹ್ಞೂ ಹ್ಞೂ
ಈಗ ಅಲ್ಲೇ ನಾವು ಕೋಚಿಂಗ್ ಕೊಡಿದ್ರಿ.
ಅದನ್ನೇ ಓಡಿ ಅಂದ್ರೆ ಹೊರಗಡೆ ಓಡಿ ರನ್ನಿಂಗ್ ಮಾಡಿ.
ಹಾಂ, ಅದೇ. ಇಲ್ಲ ಇಲ್ಲೇ ನಮ್ಮದು ಕ್ಲಬ್ನಾಗೆ ಓಡ್ತೀವಿ.
ಹಾಂ ಹಾಂ ಹಾಂ
ನಮ್ಮದೊಂದು Indian army Bhagat Singh coaching centre ಅಂತಿದೆ ಹುಬ್ಳಿಯಲ್ಲಿ, ಅಲ್ಲೇ ಪ್ರಾಕ್ಟೀಸ್ ಮಾಡಿ
ಹ್ಞೂ ಅಲ್ಲೇ ಓಡಿ ಪ್ರಾಕ್ಟೀಸ್ ಮಾಡೋದು. ಏನು ಅನಿಸ್ತದೆ ಈಗ ನಾಲ್ಕು ವರ್ಷ ಸತತವಾಗಿ?
ಸತತವಾಗಿ ನಾಲ್ಕು ವರ್ಷ ಅವ್ರದ್ದು ಖುಷಿ ಆಗುತ್ತೆ.
ಹ್ಞೂ ಹೊರಗೆ ಓಡಿದ್ರೆ ಸುಲಭ ಇರುವುದಿಲ್ಲ ಇಲ್ಲಿ ಕೆಸರು ಗದ್ದೆಯಾಗ ಓಡೋದು.
ಇಲ್ಲಿ ಇದು ಕೆಸರು ಗದ್ದೆನೇ ಬೇರೆ ರೀ, ಟ್ರ್ಯಾಕ್ ಹೊಂಟೆ ಬೇರೆ ರೀ.
ಹಾಂ
ಇಲ್ಲಾಂದ್ರೆ ಇಲ್ಲಿ ಕಾಲದೆಲ್ಲ ಸಿಗ್ಬಿಡ್ತಾರೆ, ಅಲ್ಲಿ ಏನೂ ಇಲ್ಲ ರೀ.
ಹ್ಞೂ
ಇಲ್ಲಿ ಎಲ್ಲ ಒಂದು ಒಂದು ಹಿಡ್ಸಿ ಓಡಿದ್ರೆ ಎಲ್ಲ ಪ್ಯಾಕ್ ಆಗ್ತೈತೆ ರೀ.
ಸ್ಟ್ರೆಸ್ ಆಗತ್ತೆ.
ಹಾಂ, ಸ್ಟ್ರೆಸ್ ಆಗ್ಬಿಡ್ತೀನಿ. ಎರಡನೇ ಹಿಡ್ಸಿಗೆ ಆಗಲ್ಲ ರೀ ಓಡಕ್ಕೆ.
ನಾಲ್ಕುವರೆ ಗೆದ್ದದಕ್ಕೆ ಈಗ ಖುಷಿ ಅನ್ನಿಸ್ತದೆ.
ಹಾಂ, ಖುಷಿ ಅನ್ಸುತ್ತೆ.
ನಿಮ್ಮ ಹೆಸರು?
ಶಾನೂರ್ ಸಾಬ್ ಕರೋಸಿ.
ನೋಡಿ ಆತು ಓಡಾತಿದ್ದು ನೋಡತ್ತಿದ್ದೆ ರೀ.
ಹಾಂ, ನೀನು ಓಡ್ಬೇಕು ಅನ್ನಿಸ್ತೇವೆ.
ಅದು ಓಡ್ದಂಗಾರ ಚೋಡಿ.
ಮತ್ತು ಇಂಥವೆಲ್ಲ ಇಲ್ಲಿ ಅಪರೂಪ ಹೋದಲ್ಲ, ಬರಗಾಲ ಊರಿದೆ. ಇಂಥದ್ದು ಮಾಡಿದ್ದು ಹೆಂಗೆ ಅನಿಸ್ತದೆ?
ಚಲೋ ಅನಿಸ್ತು.
ಚೆನ್ನಾಗಿ ಅನಿಸ್ತದೆ. ಏನು ನಿನ್ನ ಹೆಸರು?
ಶಾಹಿದ್ ದಳವಾಯಿ.
ನೀವು ಹೇಳ್ರಿ ಹೆಸರು ಸರ್. ಪಟ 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 ಹೇಳ್ರಿ ಒಂದು ಮೂವತ್ತು ಸೆಕೆಂಡ್.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು. ಈ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯ್ಯ ಮಹಾಮುತ್ಯರ ಯಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಉಕುಮನಾಳ ಗ್ರಾಮದಿಂದ ಇದೊಂದು ಪ್ರಥಮ ದಿವಸದ ದಿನದಂದೇ ನಾವು kesarugadde ota ಅಂತೇಳಿ ಇದೊಂದು ಮಲೆನಾಡ ನಡೆಯೊಂದು ಇಲ್ಲಿ ಬ- ಬರಡು ನಾಡಲ್ಲಿ ನಾವು ಇದನ್ನು ಆಯೋಜನೆ ಮಾಡಿದ್ವಿ.
ಹಾಂ
ಆದರೆ ಇದನ್ನು ಆಯೋಜನೆ ಮಾಡ್ಬೇಕಾದ್ರೆ ಸಾಕಷ್ಟು ಕಷ್ಟ ಆಗ್ತದೆ. ಆದರೆ ಇಲ್ಲಿ ನಮ್ಮ ಶಿವಯ್ಯಪ್ಪರ ಕೃಪೆಯಿಂದ ಯಾವುದೇ ತೊಂದರೆ ಆಗಂಗಿಲ್ಲ.
ಹ್ಞೂ
ಆದ್ರೂ ಸಹಿತ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಾಂಪಿಟೇಷನ್ ಬರ್ತಾರ, ಆಯೋಜ ಬಂದು ಪಾಲ್ಗೊಳ್ತಾರೆ. ಇಲ್ಲಿ ಪ ಬಹುಮಾನಗಳನ್ನು ಆಯೋಜನೆಯನ್ನು ಮಾಡ್ತೀವಿ.
ಬಹುಮಾನ ಎಲ್ಲ ಕೊಡ್ತೀರಿ?
ಅಂದ್ರೆ ಕಡೆ ದಿವಸ ಬಹುಮಾನ ಕೊಡ್ತೀವಿ ಇಲ್ಲಿ. ಹಾಂ, ಎಲ್ಲರೂ ನನ್ನ ಹೆಸರು ಶ್ರೀಶೈಲ್ ಬಸವರಾಜ್ ಬಿರಾದ್ ಅಂತ, ಉಕುಮನಾಳ ಗ್ರಾಮ ಪಂಚಾಯತ್ ಸದಸ್ಯರು.
ನಿಮ್ಮ ಹೆಸರು? ಇದು ಎಲ್ಲಿ?